ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ತಡೆ ಸಿಗದಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇರುವಂತದ್ದು. siddaramaiah ನವರ ನಿವಾಸದಲ್ಲಿ ಸಾಕಷ್ಟು ಜನ ಸಚಿವರುಗಳು ಬರ್ತಾ ಇದ್ದಾರೆ, siddaramaiah ನವರನ್ನ ಭೇಟಿ ಆಗ್ತಾ ಇದ್ದಾರೆ, ಧೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಡೆ ಸಿಗ್ಲಿಲ್ಲ, ನಿರೀಕ್ಷೆ ಇತ್ತು siddaramaiah ನವರಿಗೆ ತಡೆ ಸಿಗಬಹುದು ಅಂತ, ಆದ್ರೆ ಇದು ಬಹುದೊಡ್ಡ ಹಿನ್ನಡೆ ಅವರ ರಾಜಕೀಯ ಜೀವನದಲ್ಲಿ. ಸೊ ಹೀಗಾಗಿ ಮಹತ್ವದ ಚರ್ಚೆಯನ್ನ ಮಾಡ್ಲಾಗ್ತಾ ಇದೆ. ಸಿಎಂ ನಿವಾಸಕ್ಕೆ ಒಬ್ಬರಾದ್ಮೇಲೆ ಒಬ್ರು ಸಚಿವರುಗಳು ಆಗಮಿಸ್ತಾನೆ ಇದ್ದಾರೆ. ಆಕ್ಚುಲಿ ಆಲ್ಮೋಸ್ಟ್ ಎಲ್ಲಾ ಸಚಿವರುಗಳು ಕೂಡ ತಮ್ಮ ಟೂರ್ ಪ್ಲಾನ್ ಕ್ಯಾನ್ಸಲ್ ಮಾಡ್ಕೊಂಡಿದ್ರು. ಟಿ ಪಿ ಕ್ಯಾನ್ಸಲ್ ಆಗಿತ್ತು ಇವತ್ತು. ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬೇಕಾಗಿದ್ದಂಥವ್ರು ಬೆಂಗಳೂರಿನಲ್ಲೇ ಉಳ್ಕೊಂಡಿದ್ರು. ಕಾನೂನು ಹೋರಾಟ ಮಾಡೋದಕ್ಕೆ ಇರುವಂತ ಮಾರ್ಗಗಳೇನು, ಅದರ ಜೊತೆಗೆ ಸಚಿವರುಗಳು ಧೈರ್ಯ ತುಂಬ್ತಾ ಇದ್ದಾರೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಇಲ್ವಾ, ಅವರು ಸಿಎಂ ಸ್ಥಾನದಲ್ಲೇ ಮುಂದುವರ್ಕೊಂಡು ತನಿಖೆಯನ್ನ ಎದುರಿಸಿ ಅದಾದ್ಮೇಲೆ ಜೈಲಿಗೆ ಹೋಗಿ ಆರು ತಿಂಗಳಾದ್ಮೇಲೆ ಬಂದಿದ್ದು. ಸೊ ಹೀಗಾಗಿ ನಿಮ್ ತಪ್ಪಿಲ್ಲ siddaramaiah ನವರೇ, ರಾಜೀನಾಮೆ ಕೊಡ್ಲಿಕ್ಕೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ, ನಾವಿದೀವಿ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನಿಗಳು, ಕಾರ್ಯಕರ್ತರು ಬರ್ತಾ ಇದ್ದಾರೆ. ಸೊ ಹೀಗಾಗಿ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಅವರ ಮನೆಯ ಮುಂಭಾಗ ಸಾಕಷ್ಟು ಭದ್ರತೆಯನ್ನ ಕೊಡಲಾಗಿದೆ siddaramaiah ನವರ ನಿವಾಸದ ಹತ್ರ. ಮಾಸ್ ಲೀಡರ್ siddaramaiah ನವರು, ನೋ ಡೌಟ್. ಆದ್ರೆ siddaramaiah ನವರಿಗೆ ಇಂತಹ ಒಂದು ಆ, ರಾಜಕಾರಣದಲ್ಲಿ ಈ ಒಂದು ಕಠಿಣ ದಿನಗಳನ್ನ ಎದುರಿಸಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆಂದ್ರೆ siddaramaiah ನವರದ್ದು ಇದು ಲಾಸ್ಟ್ ಎಲೆಕ್ಷನ್ ಫೇಸ್ ಮಾಡಿದ್ದು, ಮುಖ್ಯಮಂತ್ರಿಗಳಾಗುವಂಥದ್ದು ಎಲ್ಲವೂ ಕೂಡ. ಆದ್ರೆ ಇಂತಹ ಸಂದರ್ಭದಲ್ಲಿ ಎದುರಾಗ್ಬಿಡ್ತಲ್ಲ, ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನ ಫೇಸ್ ಮಾಡುವಂತಾಯ್ತಲ್ಲ. ಇನ್ನ ಹೈಕೋರ್ಟ್ ಆದೇಶ ಬರ್ತಿದ್ದ ಹಾಗೆ siddaramaiah ನವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಟೆನ್ಷನ್ ಅಲ್ಲಿ ಇದ್ರಲ್ಲ, ಈಗ ಸಿಎಂ ಆಫೀಸಿಂದ ಪ್ರೆಸ್ ನೋಟ್ ಕೂಡ ರಿಲೀಸ್ ಆಗಿದೆ. siddaramaiah ನವರ ಹೇಳಿಕೆಯ ಪ್ರೆಸ್ ನೋಟ್ ಅದು. ಹೈಕೋರ್ಟ್ ಆದೇಶದ ಬಗ್ಗೆ ಸಿಎಂ ಮೊದಲ ಪ್ರತಿಕ್ರಿಯೆ, ಆದೇಶ ಪ್ರತಿ ಓದಿದ ಬಳಿಕ ಪ್ರತಿಕ್ರಿಯೆ ನೀಡ್ತೇನೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಯಾವುದೇ ತನಿಖೆಗೆ ಹಿಂಜರಿಯೋದಿಲ್ಲ ಅಂದ್ರೆ ರೆಡಿ ಇದ್ದಾರೆ, ರಾಜೀನಾಮೆ ಕೊಡ್ಲಿ ಕೊಡೋದಿಲ್ಲ ಅಂತ. ಕಾನೂನು ಅಡಿ ತನಿಖೆಗೆ ಅವಕಾಶ ಇದೆಯೋ ಇಲ್ವೋ, ಮೊದಲಿಗೆ ಕಾನೂನು ತಜ್ಞರ ಜೊತೆ ಸಮಾಲೋಚನೆಯನ್ನ ಮಾಡ್ತೀನಿ. ಮುಖ್ಯಮಂತ್ರಿಗಳ ಇದು ಪ್ರೆಸ್ ನೋಟ್. ಕಾನೂನು ತಜ್ಞರ ಜೊತೆ ಚರ್ಚಿಸಿ ಹೋರಾಟದ ರೂಪುರೇಷವನ್ನ ನಿರ್ಧಾರ ಮಾಡಲಾಗುತ್ತೆ. ರಾಜಕೀಯ ಹೋರಾಟದಲ್ಲಿ ರಾಜ್ಯದ ಜನ ನನ್ನ ಹಿಂದೆ ಇದ್ದಾರೆ. ಬಿಜೆಪಿ ಸರ್ಕಾರದ ಸೇಡಿನ ರಾಜಕೀಯದ ವಿರುದ್ಧ ಹೋರಾಟ, ಬಿಜೆಪಿಯ ಸೇಡಿನ ರಾಜಕಾರಣದ ವಿರುದ್ಧ ಹೋರಾಟ. ಮುಂದಿನ ದಿನಗಳಲ್ಲಿ ಸತ್ಯ ಹೊರಬಂದು ತನಿಖೆ ರದ್ದಾಗಲಿದೆ ಅಂತ siddaramaiah ನವರು ಹೇಳ್ತಾ ಇದ್ದಾರೆ. ಅಂದ್ರೆ ತನಿಖೆ ಆಗ್ಲಿ, ಗೊತ್ತಾಗುತ್ತೆ ಆವಾಗ ನಾನೇನು ತಪ್ಪು ಮಾಡಿಲ್ಲ, ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನುವಂಥದ್ದನ್ನ ತಮ್ಮ ಪ್ರೆಸ್ ನೋಟಲ್ಲಿ siddaramaiah ನವರು ಹೇಳ್ತಾ ಇದ್ದಾರೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ನೋಡ್ತಾ ಇದೀವಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇರುವಂತದ್ದು. siddaramaiah ನಿರೀಕ್ಷೆ ಮಾಡಿರ್ಲಿಲ್ಲ, ತಡೆ ಸಿಗಬಹುದು ಅಂತ ಅನ್ಕೊಂಡಿದ್ರು. ಈಗ ಯಾವ ರೀತಿಯಾಗಿ ಬೆಳವಣಿಗೆಗಳು ಆಗ್ತಾ ಇದಾವೆ, siddaramaiah ಫಸ್ಟ್ ರಿಯಾಕ್ಷನ್ ಕೂಡ ನೋಡಿದ್ವಿ, what next ಅಂತ siddaramaiah ವಿಚಾರದಲ್ಲಿ.
ಪೃಥ್ವಿರಾಜ್ ಆರ್ನಳ್ಳಿ, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಸಚಿವರು ದಾಂಗುಡಿ ಇಡ್ತಿರ್ತಕ್ಕಂಥದ್ದು. ಈಗಾಗಲೇ ಮುಖ್ಯಮಂತ್ರಿ siddaramaiah ಮುಂದಿನ ಕಾನೂನು ಹೋರಾಟಕ್ಕೆ ಕಣಿಯಾಗ್ತಿರ್ತಕ್ಕಂಥ, ಈಗಾಗಲೇ ಅವರ ಕಾನೂನು ಹೋರಾಟಕ್ಕೆ ಸಂಬಂಧಪಟ್ಟಾಗ ಅನೇಕ ವಕೀಲರ ಜೊತೆ ಚರ್ಚೆಯನ್ನು ಮಾಡಿರುವಂಥದ್ದು. ಕೆಲವೇ ನಿಮಿಷಗಳ ಮೊದಲು ಅಭಿಷೇಕ್ ಮನು ಸಿಂಘ್ವಿ, ಪ್ರೊಫೆಸರ್ ರವಿ ವರ್ಮ ಕುಮಾರ್ ಜೊತೆ ಸುದೀರ್ಘವಾಗಿ ಮಾತುಕತೆ ನಡೆಸಿದಂಥ ಮುಖ್ಯಮಂತ್ರಿಗಳು ಮತ್ತು ಇಡೀ ಪ್ರಕರಣದ ಇಂಚಿಂಚು ಮಾಹಿತಿಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಆದೇಶದ ಪ್ರತಿ ಮುಖ್ಯಮಂತ್ರಿಗಳ ಕೈಗೆ ಸಿಕ್ಕಿರ್ತಕ್ಕಂಥ, ಹಾಗಾಗಿ ಮುಖ್ಯಮಂತ್ರಿ siddaramaiah ಮೊದಲ ಹಂತವಾಗಿ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿರುವಂಥದ್ದು. ಇದು ನನ್ನ ರಾಜಕೀಯ ಷಡ್ಯಂತ್ರ ಅನ್ನೋ ಮಾತನ್ನು ಕೂಡ ಹೇಳಿರುವಂಥದ್ದು. ಬಿಜೆಪಿ ಅಧಿಕಾರದಿಂದ ಕೆಳಗಿಳಿಸಲು ಮಾಡತಕ್ಕಂಥ ಷಡ್ಯಂತ್ರ ಮತ್ತು ಬಿಜೆಪಿ ಯಾವತ್ತೂ ಕೂಡ ಬಹುಮತದಿಂದ ಅಧಿಕಾರಕ್ಕೆ ಬಂದಿಲ್ಲ. ಅಲ್ಲದೆ ನಾವು ನೂರ ಮೂವತ್ತಾರು ಸೀಟನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಮತ್ತು ಬಿಜೆಪಿಯ ಈ ಹೋರಾಟದ ವಿರುದ್ಧ, ಷಡ್ಯಂತ್ರ ವಿರುದ್ಧ ರಾಜಕೀಯ ಹೋರಾಟಕ್ಕೆ ನಾನು ನಿರ್ಧರಿಸಿದ್ದೇನೆ ಮತ್ತು ಜನರ ಬೆಂಬಲ ಇದೆ ಅನ್ನೋ ಮುಖಾಂತರ ತಿರುಗೇಟನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ಮುಖ್ಯಮಂತ್ರಿ siddaramaiah ಇದೀಗ ಗೃಹ ಕಚೇರಿ ಕೃಷ್ಣದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ತಮ್ಮ ಸುದ್ದಿಗೋಷ್ಠಿಯಲ್ಲಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಕೂಡ ಭಾಗಿಯಾಗ್ತಿರ್ತಕ್ಕಂಥದ್ದು. ಪ್ರಸಕ್ತ ರಾಜಕೀಯ ವಿದ್ಯಮಾನಗಳು ಮತ್ತು ಬಿಜೆಪಿಯ ರಾಜೀನಾಮೆ ಒತ್ತಾಯಕ್ಕೆ ಪ್ರತಿಯಾಗಿ ರಾಜಕೀಯ ಹೋರಾಟಗಳು ಸೇರಿದಂತೆ ಮುಂದಿನ ಕಾನೂನು ಹೋರಾಟಗಳು ಸಂಬಂಧಪಟ್ಟಾಗ ಇದೀಗ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಲಿರ್ತಕ್ಕಂಥ ಮುಖ್ಯಮಂತ್ರಿ siddaramaiah ಮತ್ತು ಬಿಜೆಪಿ ವಿರುದ್ಧ ಮುಂದಿನ ರಾಜಕೀಯ ಹೋರಾಟದ ರೂಪುರೇಷೆ ಕೂಡ ಬಿಚ್ಚಿಡಲಿದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯ ಇದೀಗ ಮುಖ್ಯಮಂತ್ರಿ siddaramaiah ತಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಅಭಿಷೇಕ್ ಮನು ಸಿಂಘ್ವಿ ಜೊತೆ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನು ಮಾಡತಕ್ಕಂಥದ್ದು. ವಿಭಾಗೀಯ ಪೀಠ ಅಥವಾ ಸುಪ್ರೀಂ ಕೋರ್ಟ್ಗೆ ಎಲ್ಲ ಒಂದ್ ಕಡೆ ಏನು ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಎಲ್ಲ ಒಂದ್ ಕಡೆ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಮತ್ತು ಈಗಾಗಲೇ ಆದೇಶದ ಅಷ್ಟು ಪ್ರತಿಯನ್ನು ಮುಖ್ಯಮಂತ್ರಿಗಳಿಗೆ ವಿವರಣೆ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಅಡ್ವೊಕೇಟ್ ಜನರಲ್ ಜೊತೆ ಮುಖ್ಯಮಂತ್ರಿಗಳು ಚರ್ಚೆಯನ್ನು ಮಾಡಿರುವಂಥದ್ದು. ಅಲ್ಲದೆ ಎಲ್ಲ ಸಚಿವರು ಕೂಡ ತಮ್ಮ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಅಲ್ಲದೆ ಪ್ರಮುಖವಾಗಿ ನಾಳೆ ಮುಖ್ಯಮಂತ್ರಿಗಳು ಕೇರಳಕ್ಕೆ ತೆರಳ್ತಿರ್ತಕ್ಕಂಥ, ಕೇರಳದಲ್ಲಿ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೆ ಸಿ ವೇಣುಗೋಪಾಲ್ ಜೊತೆ ಮುಂದಿನ ಹೋರಾಟಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಿರುವಂಥದ್ದು. ಸದ್ಯ ಇದೀಗ ಮುಖ್ಯಮಂತ್ರಿ ಪರವಾಗಿ ಅಷ್ಟು ಸಚಿವರುಗಳು ಮತ್ತು ಶಾಸಕರುಗಳು ಹಾಗೂ ಹೈಕಮಾಂಡ್ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಯಾವುದೇ ಕಾರಣ ಕೂಡ ರಾಜೀನಾಮೆ ಕೊಡಬಾರದು. ಒಂದು ವೇಳೆ ರಾಜೀನಾಮೆ ಕೊಟ್ಟರೆ ಮುಖ್ಯಮಂತ್ರಿಗಳು ಆಪಾದಿತರು ಮತ್ತು ಆರೋಪಿ ಆಗ್ತಾರೆ. ಹಾಗಾಗಿ ರಾಜೀನಾಮೆ ಕೊಡದೆ ಹೋರಾಟವನ್ನು ಮುಂದುವರಿಸಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಈ ಎಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ siddaramaiah ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ತುರ್ತು ಸುದ್ದಿಗೋಷ್ಠಿಯನ್ನು ಕರೆದಿರತಕ್ಕಂಥದ್ದು. ಪೃಥ್ವಿ,
ಇಲ್ಲಿ ಚಿದಾನಂದ್ ಪಟೇಲ್, ನೀವು ಹೇಳ್ದಂತಾನೆ ಪ್ರೆಸ್ ನೋಟಲ್ಲೂ ಕೂಡ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ siddaramaiah, ನಾನು ಅಂದ್ರೆ ರಾಜೀನಾಮೆ ಕೊಡುವ ಪ್ರಶ್ನೆನೇ ಇಲ್ಲ ಅನ್ನುವ ರೀತಿಯಲ್ಲೇ ಪರೋಕ್ಷವಾಗಿ ಹೇಳಿದ್ದಾರೆ. ನಾನು ಯಾವುದೇ ರೀತಿಯಾದಂತ ತನಿಖೆಗೆ ಸಿದ್ಧ, ಕಾನೂನು ಹೋರಾಟ, ಕಾನೂನಿದೆ, ನನ್ನನ್ನ ರಾಜ್ಯದ ಜನ ನೋಡ್ತಾ ಇದ್ದಾರೆ, ರಾಜ್ಯದ ಜನ ನನ್ನ ಹಿಂದೆ ಇದ್ದಾರೆ, ಅಂದ್ರೆ ಇಡೀ ಪಕ್ಷ ನನ್ನ ಜೊತೆಲಿದೆ, ನಾನು ತಪ್ಪು ಮಾಡಿಲ್ಲ ಅಂತ ಹೇಳುವ ಮುಖಾಂತರ ಯಾರು ಎಷ್ಟೇ ಕೇಳ್ಕೊಳ್ಳಿ, ಬಿಜೆಪಿ ಏನೇ ಹೋರಾಟ ಮಾಡ್ಲಿ, ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ ಅನ್ನುವಂಥ ಸ್ಪಷ್ಟ ಉತ್ತರನ ಇದು.
ಖಂಡಿತವಾಗಿಯೂ, ಯಾಕಂತ ಹೇಳಿದ್ರೆ ಸೆವೆಂಟೀನ್ ಎ ಅಡಿ ತನಿಖೆಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಇದು ಲೋಕಾಯುಕ್ತ ಈಗಾಗಲೇ ಮೈಸೂರಿನ ಲೋಕಾಯುಕ್ತದಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳ ಪಾತ್ರ ಇದೆಯೋ ಇಲ್ಲ ಎಂಬುದು ಈಗ ತನಿಖೆ ಆಗಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಮುಖ್ಯಮಂತ್ರಿಗಳ ಪಾತ್ರದ ಬಗ್ಗೆ ಲೋಕಾಯುಕ್ತರ ತನಿಖೆ ನಡೆಸೋದು ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ನಿಮಗೆ ಇಂಥದೇ ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಅಂತ ಸೂಚನೆ ಕೊಟ್ಟಿಲ್ಲ. ಆದರೆ ಲೋಕಾಯುಕ್ತದಲ್ಲಿ ಆಗಿರ್ತಕ್ಕಂಥ ಎಫ್ I R ಸಂಬಂಧಪಟ್ಟಕ್ಕೆ ತನಿಖೆಗೆ ಅವಕಾಶ ಕೊಡಬೇಕು ಮತ್ತು ಸೆವೆಂಟೀನ್ ಎ ಅಡಿಯಲ್ಲಿ ಅವಕಾಶ ಕೊಡಬೇಕಂತೇಳಿ ದೂರುದಾರರು ಎಲ್ಲೊಂದು ಕಡೆ ರಾಜ್ಯಪಾಲರಿಗೆ ಮನವಿಯನ್ನು ಮಾಡಿಕೊಂಡಿದ್ರು ಮತ್ತು ಅದು ಮುಖ್ಯಮಂತ್ರಿಗಳಾಗಿದ್ದರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೂಡ ಕೇಳಿದ್ರು. ಹಾಗಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು. ಇದೀಗ ಹೈಕೋರ್ಟ್ನ ತೀರ್ಪಿನಲ್ಲಿ ಪ್ರಮುಖವಾಗಿ ಸೆವೆಂಟೀನ್ ಎ ಅಡಿ ತನಿಖೆಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ, ಹಾಗಾಗಿ ಇಲ್ಲಿ ಲೋಕಾಯುಕ್ತ ಸಂಸ್ಥೆಯ ತನಿಖೆ ಮಾಡೋದು ಬಹುತೇಕ ನಿಚ್ಚಳ ಆಗಿರ್ತಕ್ಕಂಥದ್ದು. ಮೈಸೂರಿನಲ್ಲಿ ಈಗಾಗಲೇ ಎಫ್ I R ದಾಖಲಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆಯೋ ಇಲ್ಲೋ ಅಥವಾ ನೇರವಾಗಿದೆಯೋ ಅಥವಾ ಪರೋಕ್ಷವಾಗಿದೆಯೋ ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆ ಆಗಿರ್ತಕ್ಕಂಥ. ಹಾಗಾಗಿ ತನಿಖಾ ವರದಿಯನ್ನು ಸಲ್ಲಿಸ ಕೋರ್ಟಿಗೆ ಸಲ್ಲಿಸಬೇಕಾಗಿದೆ. ಹಾಗಾಗಿ ತನಿಖಾ ವರದಿಗೆ ಮತ್ತಷ್ಟು ಸಮಯ ಏನು ಪಡೆಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಇದು ಮುಖ್ಯಮಂತ್ರಿಗಳು ಪತ್ನಿ ಜಮೀನು ಪಡೆದಿದ್ದರಿಂದ ಹಿಡಿದು ಮತ್ತು ಆ ಜಮೀನು ಡಿನೋಟಿಫಿಕೇಶನ್ ಆಗಿದ್ದರಿಂದ ಹಿಡಿದು ನಂತರ ಅದು ಮೂಡ ಅದನ್ನು ಪಡ್ಕೊಂಡಿರ್ತಕ್ಕಂಥ ಮತ್ತು ಅವರ ಅರ್ಜಿಯನ್ನು ಕೊಟ್ಟಿದ್ದು ಮೂಡ ಯಾವ ಮಾನದಂಡದ ಆಧಾರದ ಮೇಲೆ ಮುಖ್ಯಮಂತ್ರಿ ಪತ್ನಿ ಪಾರ್ವತಿಯವರಿಗೆ ಹದಿನಾಲ್ಕು ನಿವೇಶನಗಳನ್ನ ವಿಜಯನಗರದ ಬಡಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ಆ ಬಡಾವಣೆಗೂ ಮತ್ತು ಅವರು ಕೊಟ್ಟಿರ್ತಕ್ಕಂಥ ಜಮೀನ ವ್ಯಾಲ್ಯೂಯೇಷನ್ ಒಟ್ಟಾರೆ ತನಿಖಾ ಹಂತ ಇನ್ನಷ್ಟೇ ಆರಂಭ ಆಗಬೇಕಾಗಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಲ್ಲಿ ಹೈಕೋರ್ಟ್ನ ಆದೇಶದಲ್ಲಿ ಇಂಥದೇ ತನಿಖಾ ಸಂಸ್ಥೆ ಮಾಡ್ಬೇಕಂತ ಹೇಳಿಲ್ಲ. ಹಾಗಾಗಿ ಅಲ್ಲಿ ತನಿಖಾ ತನಿಖೆ ಆರಂಭವಾಗಿತ್ತು. ಹಾಗಾಗಿ ತನಿಖೆಗೆ ಮುಖ್ಯಮಂತ್ರಿಗಳ ತನಿಖೆ ಮೇಲೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡಬೇಕಾಯ್ತು. ಅನುಮತಿ ಸಕ್ಷಮ ಪ್ರಾಧಿಕಾರ ಅದು ರಾಜ್ಯಪಾಲರಿಗೆ ಬರಲ ಬರಲಿರುವಂತದ್ದು. ಹಾಗಾಗಿ ರಾಜ್ಯಪಾಲರಿಗೆ ದೂರುದಾರರು ಮನವಿಯನ್ನು ಮಾಡಿದ್ರು.
ಎಕ್ಸಾಕ್ಟ್ಲಿ ನಾಳೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲೂ ಕೂಡ ಇದೇ ವಿಚಾರ ಚರ್ಚೆಗೆ ಬರುತ್ತೆ.
ಆ ದೂರಿನ
ಅದಾದ್ಮೇಲೆ ಕೋರ್ಟೆ ಸೂಚಿಸುವಂತ ಸಾಧ್ಯತೆ ಇದೆ ಲೋಕಾಯುಕ್ತನ, ಹಾಲಿ ನ್ಯಾಯಮೂರ್ತಿಗಳ, ಸಿಬಿಐ ಅಥವಾ ಯಾವುದರಿಂದ ತನಿಖೆಯನ್ನ ಮಾಡಿಸ್ಬೇಕು ಅಂತ. ಇಲ್ಲಿ ಚಿದಾನಂದ್ ಪಟೇಲ್, ಒಂದು ಈ ತೀರ್ಪು ಬಂದ ಬಳಿಕ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾದಂತ ಒಂದು ಆತಂಕ ಮನೆ ಮಾಡಿದೆ ಅಂತ, ಇನ್ನೊಂದ್ ಕಡೆ siddaramaiah ನವರನ್ನ ಯಾವ ರೀತಿಯಾಗಿ ಧೈರ್ಯ ತುಂಬುವಂತ ಕೆಲಸವನ್ನ ಅವರ ಎಲ್ಲ ಕ್ಯಾಬಿನೆಟ್ನ ಸಚಿವರುಗಳು ಮಾಡ್ತಾ ಇದ್ದಾರೆ. ನಾಳೆ ಬೇರೆ ಸಿ ಎಲ್ ಪಿ ಸಭೆ ಕರೆದಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಏನ್ ಹೇಳ್ತಾರೆ ಅನ್ನುವಂಥ ಕುತೂಹಲನೇ ಇರುವಂತದ್ದು, because ದಿಢೀರ್ ಅಂತ ಕರೆಯಲಾಗಿರುವಂತದ್ದು.
ಪೃಥ್ವಿ, ಸದ್ಯ ನಾಳೆ ಯಾವುದೇ ಶಾಸಕಾಂಗ ಪಕ್ಷ ಸಭೆಯನ್ನು ಮುಖ್ಯಮಂತ್ರಿಗಳು ಕರೆದಿಲ್ಲ. ಬದಲಾಗಿ ಮುಖ್ಯಮಂತ್ರಿಗಳು ನಾಳೆ ಕೇರಳದ ಖಾಸಗಿ ಕಾರ್ಯಕ್ರಮಕ್ಕೆ ಹೋಗ್ತಿದ್ರೆ ಆ ಖಾಸಗಿ ಕಾರ್ಯಕ್ರಮದಲ್ಲಿ ಕೆ ಸಿ ವೇಣುಗೋಪಾಲ್ ರವರು ಕೂಡ ಭೇಟಿಯಾಗಲಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ತೀರ್ಪಿನ ಸಾಧಕ ಬಾಧಕಗಳ ಬಗ್ಗೆ ಕಳೆದ ಮೂರು ದಿನಗಳೊಂದಿಗೆ ಮುಖ್ಯಮಂತ್ರಿಗಳು ಚರ್ಚೆಯನ್ನು ನಡೆಸಿದ್ರು ಮತ್ತು ಕಾನೂನು ಏನು ತಜ್ಞರ ಜೊತೆ ಕೂಡ ಚರ್ಚೆಯನ್ನು ನಡೆಸಿದ್ರು. ಒಂದು ವೇಳೆ ಪರವಾಗಿ ಬಂದ್ರೆ ಮುಂದಿನ ಹೋರಾಟ ಯಾವ ರೀತಿ ಇರಬೇಕು ಮತ್ತು ವಿರುದ್ಧವಾಗಿ ಬಂದರೂ ಕೂಡ ನಾವು ಯಾವ ರೀತಿ ಹೋರಾಟ ಇರಬೇಕೆಂಬುದರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು ಮಾನಸಿಕವಾಗಿ ಏನು ಸಿದ್ಧರಾಗಿರ್ತಕ್ಕಂಥದ್ದು. ಹಾಗಾಗಿ ಕಾನೂನು ಹೋರಾಟಕ್ಕೆ ಕೂಡ ಅಣಿಯಾಗಿರ್ತಕ್ಕಂಥದ್ದು. ವಿಪಕ್ಷಗಳಾಗಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು ಕೂಡ ಯಡಿಯೂರಪ್ಪ ಪ್ರಕರಣವನ್ನು ಕೂಡ ಉಲ್ಲೇಖ ಮಾಡಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಯಡಿಯೂರಪ್ಪ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಹತ್ತು ತಿಂಗಳ ನಂತರ ಅದು ಚಾರ್ಜ್ ಶೀಟ್ ಆದ ನಂತರ ಎಲ್ಲಾದ್ರೂ ಅವರು ರಾಜೀನಾಮೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳಿಗೆ ತನಿಖೆಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಲೋಕಾಯುಕ್ತ ಸಂಸ್ಥೆ ಈಗಾಗಲೇ ತನಿಖೆಯನ್ನು ಮಾಡ್ತಿರ್ತಕ್ಕಂಥದ್ದು. ಮೈಸೂರಿನಲ್ಲಿ ಎಫ್ಐಆರ್ ಕೂಡ ಆಗಿರ್ತಕ್ಕಂಥ. ಹಾಗಾಗಿ ಲೋಕಾಯುಕ್ತ ಸಂಸ್ಥೆ ಈ ನಿವೇಶನ ಪಡೆಯುವ ವಿಚಾರದಲ್ಲಿ ಪಾರ್ವತಿಯವರೆಗೂ ನಿವೇಶನ ಪಡೆಯುವ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಅಲ್ಲಿ ಅಧಿಕಾರವನ್ನು ಬಳಸ್ಕೊಂಡ್ರ, ಅಧಿಕಾರವನ್ನು ದುರ್ಬಳಕೆ ಪಡಿಸ್ಕೊಂಡ್ರ ಮತ್ತು ಆ ಸಂಬಂಧಪಟ್ಟಕ್ಕೆ ಮುಖ್ಯಮಂತ್ರಿಗಳ ಪಾತ್ರ ಎಂಬುದು ಬಗ್ಗೆ ಈಗಾಗಲೇ ತನಿಖೆ ಆಗಬೇಕಾಗಿರ್ತಕ್ಕಂಥ. ಹಾಗಾಗಿ ಈ ತನಿಖೆ ವಿಸ್ತೃತವಾಗಿ ತನಿಖೆ ಆಗ ಆಗುವಂಥದ್ದು. ಹಾಗಾಗಿ ತನಿಖೆ ಆಗುವವರು ಕೂಡ ಎಲ್ಲೊಂದು ಕಡೆ ಮುಖ್ಯಮಂತ್ರಿಗಳು ಮತ್ತು ತನಿಖೆ ಆಗಿ ಚಾರ್ಜ್ ಶೀಟ್ ಆಗೋರು ಕೂಡ ಮುಖ್ಯಮಂತ್ರಿಗಳು ಯಾವುದೇ ರೀತಿ ರಾಜೀನಾಮೆ ಕೊಡಲ್ಲ ಎಂಬ ಮಾತು ಕೂಡ ಕೇಳಿ ಬಂದಿರುವಂಥದ್ದು. ಹೈಕಮಾಂಡ್ ಕೂಡ ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಇದೀಗ ಮುಖ್ಯಮಂತ್ರಿಗಳ ಆನೆ ಬಲ ಬಂದಂತಾಗಿರ್ತಕ್ಕಂಥದ್ದು. News eighteen Kannada ಅನೇಕ ಸಚಿವರನ್ನು ಮಾತನಾಡುವ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ಕಾರಣ ಕೂಡ ರಾಜೀನಾಮೆಯನ್ನು ಕೊಡಲ್ಲ ಮತ್ತು ಮುಖ್ಯಮಂತ್ರಿ ಪರವಾಗಿ ಇಡೀ ಶಾಸಕಾಂಗದ ಪಕ್ಷ ಇರುತ್ತೆ ಮತ್ತು ಸಚಿವರು ನಾವೆಲ್ಲರೂ ಕೂಡ ಇರ್ತೀವಿ ಅನ್ನೋ ಅನ್ನುವ ಮಾತನ್ನು ಕೂಡ ಹೇಳಿರುವಂಥದ್ದು. ಈ ಬೆನ್ನಲ್ಲೇ ಈಗ ಮುಖ್ಯಮಂತ್ರಿಗಳು ಕಾನೂನು ಹೋರಾಟ ಕೂಡ ಅಣಿಯಾಗಿರ್ತಕ್ಕಂಥದ್ದು. ಇವತ್ತು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮುಖ್ಯಮಂತ್ರಿಗಳ ಸುದ್ದಿಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಕಾನೂನು ಹೋರಾಟಗಳು ಮತ್ತು ರಾಜಕೀಯ ಹೋರಾಟಗಳು ಮತ್ತು ವಿಪಕ್ಷಗಳ ರಾಜೀನಾಮೆಗೆ ಯಾವ ರೀತಿ ತಿರುಗೇಟು ಕೊಡ್ತಾರೆ ಅನ್ನೋದ್ರ ಸಂಬಂಧಪಟ್ಟ ಕೂಡ ಇದೀಗ ಮಾಧ್ಯಮಗಳಲ್ಲಿ ವಿವರಣೆಯನ್ನು ಕೂಡ ನೀಡ್ತಿರುವಂಥದ್ದು ನೀಡಲಿದ್ದಾರೆ. ಪೃಥ್ವಿ,
ಚಿದಾನಂದ್ ಪಟೇಲ್, ಕಾಂಗ್ರೆಸ್ನ ಡೆವಲಪ್ಮೆಂಟ್ಸ್ ಗಳನ್ನ ಕಂಪ್ಲೀಟ್ ಆಗಿ ಹೇಳಿದ್ರಿ, ಆದ್ರೆ ಬಿಜೆಪಿಗೊಂದು ಹೊಸ ಜೋಶ್ ಬಂದಿರುವಂತದ್ದು, ನಮ್ಮ ಪಾದಯಾತ್ರೆಯ ಪರಿಣಾಮದಿಂದಾಗಿ ಇಷ್ಟೆಲ್ಲ ಆಯ್ತು ಅನ್ನುವಂತ ಅವರು ಅಂದ್ರೆ ಜೋಶ್ನಲ್ಲಿದ್ದಾರೆ. ಸೊ ಬಿಜೆಪಿಯ ಹೋರಾಟ ಯಾವ ರೀತಿಯಾಗಿ ಸಾಗ್ಬೋದು ಅಂತ ಈಗ ಹೈಕೋರ್ಟ್ ಕೂಡ ತೀರ್ಪನ್ನ ಸಿಎಂ ವಿರುದ್ಧವಾಗಿ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ.
ಈಗ ಭಾರತೀಯ ಜನತಾ ಪಕ್ಷಕ್ಕೆ ಇದು ಒಂಥರ ಆನೆ ಬಲ ಬಂದಂತಾಗಿರ್ತಕ್ಕಂಥ, ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ಮಾಡಿರುವಂಥದ್ದು ಮತ್ತು ಮೂಡ ಹಗರಣ ಸಂಬಂಧಪಟ್ಟಕ್ಕೆ ಸಿಬಿಐ ತನಿಖೆ ಆಗಬೇಕಂತ ಹೇಳಿ ಒತ್ತಾಯವನ್ನು ಮಾಡಿ ಬೆಂಗಳೂರಿಂದ ಮೈಸೂರು ಮೈಸೂರುವರೆಗೆ ಪಾದಯಾತ್ರೆಯನ್ನು ಕೂಡ ಮಾಡಿತ್ತು. ಇದೀಗ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿಜೇಂದ್ರ ಅವರು ನಾಳೆಯಿಂದ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹೋರಾಟಗಳನ್ನ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಆ ಮುಖಾಂತರ ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ತೀರ್ಪು ಬಂದಿರತಕ್ಕಂಥದ್ದು ಮತ್ತು ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಂತ ಹೇಳಿ ಒತ್ತಾಯವನ್ನು ಮಾಡಿರುವಂಥದ್ದು. ಜೆಡಿಎಸ್ ಕೂಡ ಇದೀಗ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಾಯವನ್ನು ಮಾಡ್ತಿರ್ತಕ್ಕಂಥದ್ದು. ಅಲ್ಲದೆ ಇದೀಗ ಭಾರತೀಯ ಜನತಾ ಪಕ್ಷದ ಅನೇಕ ನಾಯಕರುಗಳು ಇದು ಕೂಡ ಸರ್ಕಾರದ ತನಿಖೆ ಆಗ್ತಿರ್ತಕ್ಕಂಥ, ಒಂದ್ ಕಡೆ ಕೋವಿಡ್ ಹಗರಣ ಸಂಬಂಧಪಟ್ಟ ಈಗ ಉಪಸಮಿತಿ ರಚನೆ ಆಗಿರ್ತಕ್ಕಂಥದ್ದು ಮತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರದ ಇದ್ದಂಥ ಅವಧಿಯಲ್ಲಿ ಆಗಿರ್ತಕ್ಕಂಥ ಸುಮಾರು ಹದಿನೇಳಕ್ಕೂ ಹೆಚ್ಚು ಹಗರಣಗಳಿಗೆ ಸಂಬಂಧಪಟ್ಟ ಕೂಡ ಉಪಸಮಿತಿ ಪರಿಶೀಲನೆ ನಡೆಸ್ತಿರ್ತಕ್ಕಂಥ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಘಟಾನುಘಟಿ ನಾಯಕರುಗಳ ವಿರುದ್ಧ ಕೂಡ ಈ ಕಾಂಗ್ರೆಸ್ ಸರ್ಕಾರ ಈಗ ತಿರುಗಿ ಬೀಳೋದು ಬಹುತೇಕ ಖಚಿತ ಆಗಿದೆ ಅಂತ ಹೇಳಲಾಗ್ತದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿರ್ತಕ್ಕಂಥ ಮುನಿರತ್ನ ವಿರುದ್ಧ ಈಗ ಎಸ್ ಐ ಟಿ ಅಸ್ತ್ರವನ್ನ ಪ್ರಯೋಗ ಮಾಡಿರ್ತಕ್ಕಂಥ, ಈಗಾಗಲೇ ಅದು ಕೂಡ ತನಿಖೆಯ ಹಂತದಲ್ಲಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಕ್ಷ ಇದೀಗ ಎಲ್ಲೊಂದ್ ಕಡೆ ಮುಖ್ಯಮಂತ್ರಿಗಳ ವಿರುದ್ಧ ಇದೀಗ ತೀರ್ಪು ಬಂದಿರೋದ್ರಿಂದ ರಾಜೀನಾಮೆಗೆ ಒತ್ತಾಯ ಮಾಡ್ತಿರ್ತಕ್ಕಂಥ, ಹಾಗಾಗಿ ಜಿಲ್ಲಾ ಕೇಂದ್ರಗಳು ಕೂಡ ಹೋರಾಟವನ್ನು ಹಮ್ಮಿಕೊಳ್ತಿರ್ತಕ್ಕಂಥ, ಎಷ್ಟು ಸಾಧ್ಯ ಅಷ್ಟು ಮುಖ್ಯಮಂತ್ರಿಗಳಿಗೆ ವಿರುದ್ಧ ಹೋರಾಟ ಮಾಡಲಿಕ್ಕೆ ಬಿಜೆಪಿ ತೀರ್ಮಾನವನ್ನ ಮಾಡಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.